ಕಾಲೇಜಿಗೆ ಬಂಕ್ ಹಾಕಿ ಎಲ್ಲ ಗೂಳೂರು ಗಣೇಶಂಗೆ ಹೋಗೋಣ ಅಂತ ಹೊರಟು. ಪ್ಲಾನ್ ಆಗ್ತಾವ ನಮ್ಮ ದಾಸಬಾಯಿ, ಅವನೇ ಲೇಟು. ಎಲ್ಲ ಗ್ರೂಪಲ್ಲಿ ಒಬ್ಬ ಇರ್ತಾನಲ್ಲ, ಪ್ಲಾನ್ ಆಗ್ತಾನೆ ಅವನು ಲೇಟಾಗಿ ಬರೋದು ಅವನೇ. ಈ ಗಾಡಿ ಓನರು. ಕೊನೆಗೂ ಬಂದರು ನಮ್ಮ ದಾಸಬಾಯಿ. ಹೋಗೋ ಪ್ಲಾನಲ್ಲಿ ಸ್ವಲ್ಪ ಚೇಂಜ್ ಆಯಿತು. ಗೂಳೂರ್ಗೆ ಹೋಗೋ ರೋಡಲ್ಲಿ ಹಂಗೆ ಬಿದನಗೆರೆ ಆಂಜನೇಯ ನೋಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಬಿದನಗೆರೆ ಕಡೆ ತಿರುಗಿಸ್ತು. ಸೇ ಆಯ್ ಅಣ್ಣ ಬ್ಯುಸಿ ಫೋನಲ್ಲಿ ಯಾವಾಗಲೂ. ಫೋನ್ ಟೋಲ್ ಬರೋಂಗಿಲ್ಲ, ಗಾಡಿಗಳು ಹಾಕ್ಬಿಟ್ಟು ಫೋಟೋಗಳು ಫೋಟೋಗಳು ಫೋಟೋಗಳು. ನಾವು ಹೋಗ್ತಿರೋ ಗಾಡಿಗಳು Hero Xpulse 210, KTM Duke 250, Yamaha R15. ಇರಪ್ಪ ಬೇಗ ಟೈಮ್ ಆಯಿತು, ಮಂಜ ಬೇಗ ಮನೆಗೆ ಹೋಗ್ಬೇಕು. Finally we reach Bidanagere Anjaneya Swami ವಿಗ್ರಹ, ಪಂಚಮುಖಿ ಆಂಜನೇಯ ಮೂರ್ತಿ. ಯಾರು ಜನ ಇಲ್ಲ ಹೆಂಗೋ. ಏನಂತೆ ಮ್ಯಾಮ್? ಇವ್ರು ನೋಡ್ರಿ, ಇವರು ಚಿನ್ನಿ ಮುನ್ನಿ ಅಂತ ಇವರಿಬ್ರು, ಲಿಖಿತು ಮಂಜ ಚಿನ್ನಿ ಮುನ್ನಿ. ಏನಾಯ್ತು ಮಚ್ಚ? ವಿಶ್ವದ ಅತಿ ಎತ್ತರದ 161 ಅಡಿ ಪಂಚಮುಖಿ ಆಂಜನೇಯ ಮೂರ್ತಿ, ಬಿದನಗೆರೆ ಕುಣಿಗಲ್. ಸ್ವಚ್ಛ ಮನಸ್ಸಿನಿಂದ ತಾಳ್ಮೆ ಭಕ್ತಿಯಿಂದ ದೇವಾನುದೇವತೆಗಳ ದರ್ಶನ ಪಡೆಯಿರಿ. Let's go.
ಮುಂಚೆನೆ ಅವ್ನು ಯಾರೋ ಸಿಲಿಂಡರ್ ಮೊಯ ಮೊಯ ಮಾಡಿದ್ದಾನೆ, ಮೊಯ ಮೊಯ ಮಾಡಿದ್ದಾನೆ, ಮೊಯ ಮೊಯ ಮಾಡಿದ್ದಾನೆ.
ಇದು ಸತ್ಯ ಶನೇಶ್ವರ ಸ್ವಾಮಿ ದೇವಾಲಯ, ಬಿದನಗೆರೆ ಆಂಜನೇಯ ಮೂರ್ತಿ ಪಕ್ಕನೇ ಇರೋದು.
ಹಿಂಗೆ.
ಇಲ್ಲಿ ನಂಗೆ ಗೊತ್ತಿಲ್ಲದಿರೋ ಒಂದು ವಿಷಯ ಗೊತ್ತಾಯಿತು. ಅದೇನೆಂದರೆ ಆಂಜನೇಯ ಸ್ವಾಮಿಗೂ ಪತ್ನಿ ಇದ್ರು ಅಂತ. ಅದು ಯಾರು ಅಂದರೆ ಸೂರ್ಯದೇವನ ಮಗಳಾದ ಸುವರ್ಚಲಾ ದೇವಿ ಅಂತ. ನನಗಂತೂ ಈ ವಿಷಯ ಗೊತ್ತಿರಲಿಲ್ಲಪ್ಪ. ಹೋಗ್ತಿರೋದು ಆಂಜನೇಯ ಸ್ವಾಮಿಯ ಪಾದ ನೋಡಲು. ಇದೇ ನೋಡ್ರಿ ನಮ್ಮ ಬಾಸ್ ಆಂಜನೇಯನ ಪಾದ. ಅಲ್ಲಿಗೊಂದು ಕೈ ಮುಕ್ಕೊಂಡು ಜೈ ಆಂಜನೇಯ. ಇವರೇ ನಮ್ಮ ಬಾಯ್ಸು ಚಿನ್ನಿ ಮುನ್ನಿ ದಾಸಬಾಯಿ ಮಯೂರಬಾಯಿ ನಾನು.
ಹಂಗೋಗ್ಬಿಟ್ರೆ ಅಂಗಡಿ ವ್ಯಾಪಾರ ಆಗೋದಿಲ್ಲ.
ಅಂಗಡಿ ವ್ಯಾಪಾರ ಆಗಲಿ ಅಂತ ಈ ಕಡೆಯಿಂದ ರೋಡ್ಡು. ಹಾಗೆ
5 6 7.
ಇಲ್ಲೆಲ್ಲ ನಮ್ಮ ಚಿನ್ನಿ ಆಟ ಸಾಮಾನು ತಗೊಂಡು ಕುಣಿಗಲ್ ಭೂತಯ್ಯನ ಹೋಟ್ಲು ಹುಡ್ಕೊಂಡು ಹೋದ. ಬಟ್ ಭೂತಯ್ಯನ ಹೋಟ್ಲು ಹುಡ್ಕೊಂಡು ಹೋದ್ರೆ ಇಲ್ಲಿ ಯಾವ್ದು ಸಿದ್ಧಲಿಂಗೇಶ್ವರ ಮೆಸ್ ಅಂತ ಇದೆ. ಗೂಗಲ್ ಮ್ಯಾಪ್ ನಂಬ್ಕೊಂಡು ಹೋದ್ರೆ ಹಿಂಗೆ. ಎಲ್ಲಿ ಗುರು
Your destination is on the left.
ಅಣ್ಣ ಹೋಟ್ಲು ಭೂತಯ್ಯ ಎಲ್ಲಿರೋದು? ಹೋಟೆಲ್ ಭೂತಯ್ಯ ಇವಂದಂಗೆ ಗೊತ್ತಿಲ್ಲ. ಓ ಯಾರೋ ಅಣ್ಣ ಇನ್ನು ಮುಂದಕ್ಕೆ ಹೋಗೋಣ ಅಂದ್ರು.
ಬಂಕಾಕಿರೋದಕ್ಕೆ ನಾವು ಅಲ್ಲಿಂದ ಇಲ್ಲೇ ಐತಲ್ರಿ.
ಇಲ್ಲೇ ಇದೆ, ಇದೇ ಹೋಟೆಲ್ ಭೂತಯ್ಯ.
ಹ್ಞೂ ಆಯ್ತು ಆಯ್ತು.
ಭೂತಯ್ಯ ಟೀ ಸ್ಟಾಲ್, ಇಲ್ಲಿ ಪಲಾವ್ ಪೂರಿ. ನಾವೇ ಪ್ಲೇಟ್ ಎತ್ಕೊಂಡೋಗಿ ನಾವೇ ಹಾಕ್ಸ್ಕೊಬೇಕು ಇಡ್ಲಿಯ.
ಹಾಕೋಣ ಒಂದು. ಆಯ್ತು, ಹಾಕೋಣ ಸ್ವಲ್ಪ. ಅಣ್ಣ, ಚೂರೇ ಚೂರು. ಅಣ್ಣ, ಹಾಕೊಂಡ.
ಬೇಡ ಬಿಡಿ,
ಹಿಂಗೆ ಅನ್ಕೊಳ್ಳಿ ಬೈ.
ಕೊಡ್ರಿ ಅಂಕಲ್.
ಅಂಕಲ್ ಬರೀ ಚಟ್ನಿ.
ಅಂಕಲ್, ಪಲಾವ್ಗೆ ತುಪ್ಪ ಹಾಕ್ತೀರಾ? ಪಲಾವ್ಗೆ ತುಪ್ಪ ಹಾಕ್ತೀರಾ?
ತುಪ್ಪ ಬೇಕು ಅಂದ್ರೆ ಹಾಕ್ತೀವಿ.
ಹಾಕ್ರಿ ಅಂಕಲ್, ಸ್ವಲ್ಪ ವಡೆ ಹಾಕ್ರಿ.
ಹೊಡ್ಯಾಕನ? ಹಾಂ, ತುಪ್ಪ ಅಂತ.
ಹಾಂ ಹಾಂ, ಸಾಕು ಸಾಕು, thanks. ಭೂತಯ್ಯನ ಹೋಟ್ಲಲ್ಲಿ ನಾಷ್ಟ ಮಾಡ್ಕೊಂಡು ಬೆಟ್ಟದ ರಂಗನಾಥ ಸ್ವಾಮಿ ಕಡೆ ಹೊಲ್ಟೋ.
ಅಲ್ಲ, ಅಲ್ಲ ಅಂದ್ರೆ ಬನ್ನಿ, ನೋಡ್ಕೊಂಡು ಹೋಗೋಣ.
ಈ ರೋಡ್ಗೆ ಹೋಗ್ಬೇಕು ಅಂದ್ರೆ ಒಂಥರ off roading feel. Off road ಅಲ್ಲ, ಘಾಟ್ ಸೆಕ್ಷನ್ ಫೀಲ್. ಕಟ್ಟಿಸ್ಬೇಕು ಮಚ್ಚಿ, ಹಚ್ಬೇಕು ಹಚ್ಚದಲ್ಲ.
ಇವಾಗ ನಾವು ಹೋಗ್ತಿರೋ ಬೆಟ್ಟದ ರಂಗನಾಥ ಸ್ವಾಮಿಗೆ ಬೇಜಾನ್ ಹಿಸ್ಟ್ರಿ ಇದೆ. ಒಂದೊಂದಾಗಿ ಹೇಳ್ತೀನಿ, ಮುಂದೆ ಬನ್ನಿ.
ಇದೇ ನಮ್ಮ ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯ. ಇಲ್ಲಿಂದ ನಡ್ಕೊಂಡು ಹೋಗ್ಬೋದು, ಇಲ್ಲ ಗಾಡಿಲಿ ಅಲ್ಲಿ ಮುಂದೆ ಗಾಡೀಲಿ ಹೋಗ್ಬೋದು. ನಾವು ಗಾಡೀಲಿ ಹೋಗೋಣ. ಇವರೆಲ್ಲ ಬಂದ್ರು, ನಮ್ಮ ಚಿನ್ನಿ ಮಾತ್ರ ಬರ್ರೇ ನಾವು
ಈ ರೋಡ್ ಒಂಥರ ಮಿನಿ ಘಾಟ್ ಸೆಕ್ಷನ್ ಫೀಲ್ ಕೊಡುತ್ತೆ, ಮಿನಿ ಘಾಟ್ ಸೆಕ್ಷನ್ನೇ.
ಮಾಡ್ತಾ ಇದಾರೆ ಇಲ್ಲಿ. ಹಾಯ್ ಬ್ರೋ, ಹಿಂಗೆ ಹೋಗ್ಬೇಕು ದೇವಸ್ಥಾನಕ್ಕೆ. ಗಾಡಿ ಪಾರ್ಕ್ ಇಲ್ಲಿ ಮಾಡಿಬಿಟ್ಟೆ. ಯಾಕ್ರೋ ಧೂಳಿ ಬೂಸ್ತಾ ಇದ್ದೀರಾ? ಕರ್ನಾಟಕದಲ್ಲಿ ನನ್ಗೆ ಗೊತ್ತಿರೋ ಹಾಗೆ ಬಾಗ್ಲೇ ಇಲ್ದಿರೋ ದೇವಸ್ಥಾನ ಅಂದರೆ ಇದೊಂದೇ. ಈ ದೇವಸ್ಥಾನಕ್ಕೆ ಯಾಕೆ ಬಾಗ್ಲಿಲ್ಲ ಅಂದರೆ, ಈ ದೇವಸ್ಥಾನದಿಂದ ಇಲ್ಲಿ ಮುಂದೆಗಡೆ ಮೂಡಲ್ ಕುಣಿಗಲ್ ಕೆರೆ ಕಾಣುತ್ತೆ. ಸೊ ಅದನ್ನು ರಂಗನಾಥ ಸ್ವಾಮಿ ಯಾವಾಗಲೂ ನೋಡ್ತಿರ್ಬೇಕು ಅಂತ ಬಾಗ್ಲಿಲ್ಲ. ಇನ್ನೊಂದು ವಿಷಯ ಏನು ಅಂದರೆ, ಕೆಳಗಡೆ ಇರೋ ಲಕ್ಷ್ಮೀ ದೇವಸ್ಥಾನ ಒಂದಿದೆ. ಇಲ್ಲಿ ಜಾಸ್ತಿ ದಿನ ಬಾಗಿಲು ತೆಗೀದಿರೋ ಕಾರಣ ರಂಗನಾಥ ಸ್ವಾಮಿ ಬಾಗಿಲನ್ನ ಒದ್ದಿದ್ದಕ್ಕೆ ಅದು ಹೋಗಿ ಕೆರೆ ಒಳಗಡೆ ಬಿದ್ದಿತ್ತು ಅಂತ ಒಂದು ಹೇಳ್ತಾರೆ. ಅದಕ್ಕೆ ಇಲ್ಲಿ ಬಾಗಿಲಿಲ್ಲ. ಬೆಟ್ಟದ ಮೇಲಿಂದ ವ್ಯೂ ಮಾತ್ರ ಸಕ್ಕತ್ತಾಗಿದೆ. ಎಲ್ಲ ಕಡೆ ಗ್ರೀನರಿ ಮತ್ತು ಇಲ್ಲಿಂದ ಕರೆಕ್ಟಾಗಿ ಮೂಡಲ್ ಕುಣಿಗಲ್ ಕೆರೆ ಕಾಣುತ್ತೆ.
ದೇವರು ಎಷ್ಟೋ ಸಾವಿರ ಕುಟುಂಬಗಳಿಗೆ ಮನೆ ದೇವರಾಗಿದೆ. ಈ ದೇವ್ರನ್ನ ನಂಬಿ ಕೆಟ್ಟವರಿಲ್ಲ ಅಂತಲೂ ಹೇಳಿದ್ದಾರೆ. ನಾನು ಈ ದೇವಸ್ಥಾನದಲ್ಲಿರೋ ಗಂಟೆ ಹೊಡಿತಾ ಇದ್ದೀನಿ. ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಇರೋ ಗಂಟೆ ಹೊಡೀರಿ. ದೇವರೆಲ್ಲರಿಗೂ ಒಳ್ಳೇದು ಮಾಡ್ತಾನೆ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ. ಅಲ್ಲೋಡು ಮಚ್ಚಿ, ಎಷ್ಟಪ್ಪ ಐತೆ. ಹ್ಞೂ.
ನಮ್ಮ ಬಾಯ್ಸು ಸೂರ್ಯವಂಶ ಫಿಲಮಲ್ಲಿ ಬರೋ ಒಂದು ಡೈಲಾಗ್ನ ರೀಲ್ಸ್ ಮಾಡೋಣ ಅಂತ ರಿಹರ್ಸಲ್ ಮಾಡ್ತಾವ್ರೆ.
ಸೂರ್ಯವಂಶದಾಗಿರೋದು ಇಷ್ಟೇ ಜನ. ತೆಗೆಯೋ ಫೋಟೋನ. ಒಂದ್ ನಿಮಿಷ ಹರಿಯಪ್ಪ. ಯಜಮಾನ್ರೆ, ನಿಂತ್ಕೋ.
ಈ ಥರ ಫೋಟೋ ಏನೋ ಇಡ್ಸ್ಕೊಂಡು, ಬಟ್ ಇದ್ರ ರಿಹರ್ಸಲ್ ನೋಡ್ರಿ.
ಮಚ್ಚಿ, ಅವನೇ ಕರಿ ಮಚ್ಚಿ.
ಅದು ರೀಡ್ ಆಗ್ತಾ ಇದೆ ಇಬ್ರು ಬಂದ್ರು. ಏ ಬಾರ ಇಲ್ಲಿ.
ಏ
ಮುನಿಯಪ್ಪ. ಏ ಯಾರು ಬರೋರೇ ಇಲ್ಲ ನನ್ನ ಡೈಲಾಗ್ ಆದ್ಮೇಲೆ.
ನೀನೇ ಬಾ.
ಏ ನಾನು ಪ್ಲಾನ್ ಕೊಟ್ಟಿದ್ದು ಹೋಗಲ್ಲ.
ಅಲ್ಲ, ನಾನೇ ಕರಿತೀನಿ.
ನಾನ್ ಪ್ಲಾನ್ ಕೊಟ್ಟಿದ್ದು.
ಹೋಗ್ಲಪ್ಪ, ಯಾರು 11 ಗಂಟೆ ಆಯ್ತಲೇ.
ಹೋಗಲಿ.
ಏ ಹೋಗು, ಸ್ವೀಟ್ ಅಂಗಡಿ ಬಾಗ್ಲಾಗ್ತೈತ್ಲೆ.
ಏ ಹೋಗ್ ಬೇಗ ಅದಕ್ಕೆ.
ಅದಕ್ಕೆ ನೀನ್ ಹೋಗು.
ಹೋಗಲಿ, ಕರಿತೀವಿ.
ಮಾಮ್ ಎದ್ದಡಿ ಮಗನ ಯಾರು ಬರಲ್ಲ ಕಾಣಲ್ಲ.
ಮಚ್ಚಿ ಕರಿ, ಆಯ್ತು. ನಾನು ಬಂದು ಮಲ್ಕೊಂಡ್ಬಿಡ್ತೀನಿ ಮೇಲೆ.
ಏ
ಸೂರ್ಯವಂಶ ಇರೋದು ಇಷ್ಟೇ ಜನ.
ಸೂರ್ಯವಂಶ ಇರೋದು ಇಷ್ಟೇ ಜನ. ತೆಗಿಲ್ಲ ಫೋಟೋ. ರೆಡಿ ಮುನಿಯಪ್ಪ.
ಇಲ್ಲ ಮಚ್ಚಿ, ವಿಡಿಯೋ ಐತೆ.
ಏ ಅಮ್ಮ
ಅಲ್ಲಿ ಸ್ವಲ್ಪ ಹೊರಟೆ ಹೊಡೆದು ಸ್ವೀಟ್ ತಿನ್ನಲೇಬೇಕು ಅಂತ ಶ್ರೀ ರಂಗನಾಥ ಸ್ವೀಟ್ ಸ್ಟಾಲ್ಗೆ ಬಂದು, ಬಟ್ ಅಲ್ಲಿ ದಾಸಬ ಇಲ್ದಂಗೆ ಕ್ಲೋಸ್ ಮಾಡಿಬಿಟ್ಟಿದ್ರು.
ನಮ್ಮಪ್ಪು ವಾಸೆ ಯಜಮಾನ್ರೆಲ್ಲ ಕರ್ಕೊಂಡು ಹೋಯ್ತವ್ರೆ, ಒಳಿಗೆ ಹೋಗ್ರಿ ಅಲ್ಲಿ ಸಿಗುತ್ತೆ ಅಂತ. ಇದು ಸ್ವೀಟು ಇನ್ನು ರೆಡಿ ಮಾಡ್ತಾ ಇದೀವಿ ಅಂತವ್ರೆ. ತಗೊಂಬತ್ತೀನಿ ತಡಿಯಪ್ಪ ಅಂತ ಒಳಿಗೆ ಹೋಗೋದಂಗೆ.
ಇಲ್ಲಿ ಮೈಸೂರು ಪಾಕು, ಚೋಚೋ, ಇನ್ನೂ ಏನೇನೋ ತಿನ್ಕೊಂಡು ಕುಣಿಗಲ್ ಕೆರೆ ಕಡೆ ಹೊರಟು.
ದೊಡ್ಡ ಕೆರೆ ಇದೇ ನೋಡ್ರಿ, ಕುಣಿಗಲ್ ಕೆರೆ ಕೋಡಿ ಆಗ್ಬಿಟ್ಟು ಹರಿತಾ ಇದೆ. ಅನ್ನೋರೆಲ್ಲ ಈಜು ಹೊಡಿತವ್ರೆ.
ಕುಣಿಗಲ್ ಕೆರೆ ಈ ಥರ ಹರಿತಿರೋದನ್ನ ನೋಡಿಕೊಂಡು ದಾಸಬೈ ನೆಕ್ಸ್ಟು ಚಿಕ್ಕಣ್ಣಸ್ವಾಮಿ ದೇವಸ್ಥಾನ ಅಂದರು, ಹೊರಟ.
ಕೊನೆಗೆ ನಾವು ಬಂದಿರೋ ದೇವಸ್ಥಾನ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ. ಜನ ಬೇಜಾನ್ ಜನ ಇದ್ದಾರೆ ಬೌ ಒಳಗಡೆ. ಜನ ಏನೋ ಅವ್ರೆ, ತುಂಬ ಜನ. ಚಿಕ್ಕಣ್ಣ ಸ್ವಾಮಿ ದರ್ಶನ ಮಾಡಿ ನೆಕ್ಸ್ಟ್ ಗೂಳೂರು ಗಣಪತಿ. ಇದೇ ನೋಡಿ ಗೂಳೂರು ಮಹಾಗಣಪತಿ ದೇವಸ್ಥಾನ.
ಪಕ್ಕದಿಂದ ಆ ಕಡೆಗೆ ಹೋಗ್ಬಿಟ್ಟಿದ್ದೆ ನಾನು. ಆಮೇಲೆ ಮತ್ತೆ
ಇದೆ ನೋಡಿ Gulur Ganapati. Yes, finally we are here.
ಎಂಬ ದೃಶ್ಯಾವಳಿಯನ್ನು ವೀಕ್ಷಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
Mahaganapati.
ಹಂಗೆ ಜಾತ್ರೆ ನಡೀತೈತಲ್ವಾ, ಹಂಗೆ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ವಿಶ್ವ ಪ್ರಸಿದ್ಧ ಗೂಳೂರು ಮಹಾಗಣಪತಿ ಜಾತ್ರಾ ಮಹೋತ್ಸವದಲ್ಲಿ ವಿಶೇಷ ಸ್ವಯಂಚಾಲಿತ ದೃಶ್ಯಾವಳಿ.
ಗೂಳೂರು ಮಹಾಗಣಪತಿ ದೇವಸ್ಥಾನದ ಮುಖ್ಯ ಗಣಪತಿ ಇವರೇ.
ಗಣಪತಿಲಿ ವಿಶೇಷ ಗಣಪತಿಯ ಸ್ವಯಂಚಾಲಿತ ದೃಶ್ಯಾವಳಿ ಏನೋ ಇದೆ ಅಂದರು. ಒಬ್ರಿಗೆ 20 ರೂಪಾಯಿ ಅಂತೆ. ಹೋಗೋಣ ಅಂತ ಹೊರಟಿದ್ದೀವಿ, ತೋರಿಸ್ತೀವಿ ನೋಡಿ. ಟಿಕೆಟ್ ಗಿಕೆಟ್ ಎಲ್ಲ ತಗೊಂಡು ಹುಷಾರಪ್ಪ, ಬಲಗಾಲಿ ಕೊಳಗೆ ಹೋಗ್ರು. Lights off bro. ಮಚ್ಚಿ ಬೇಡ ತಡಿ, ಮುಂದಿಂದನೇ ನೋಡೋಣ. ಅಣ್ಣ ಸ್ಟಾರ್ಟ್.
ಈ ಸ್ಟೋರಿ ಫುಲ್ ವಿಡಿಯೋ ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಇರುತ್ತೆ, ಹೋಗಿ ಚೆಕ್ ಮಾಡಿ.
ಚಪ್ಪಾಳೆ ಹೊಡಿರಪ್ಪ. ಹಳೆ ಸ್ಟೋರಿ ಮಾಡರ್ನ್ ಲ್ಯಾಂಗ್ವೇಜು.
ಗೂಳೂರು ಗಣೇಶನ ನೋಡಿಕೊಂಡು ತುಮಕೂರು ಅಮಾನಿಕೆರೆ ಹತ್ರ ಹೋಗೋಣ ಅಂತ ಹೊರಟು.
ತುಮಕೂರಿಗೆ ಎಂಟ್ರಿ ಕೊಟ್ಟು ಈಗ ಕಲ್ಪತರು ನಾಡು ಶೈಕ್ಷಣಿಕ ನಗರ ತುಮಕೂರಿಗೆ ಸುಸ್ವಾಗತ. ನಾವೀಗ ಬಂದಿರೋದು ತುಮಕೂರು ಅಮಾನಿಕೆರೆ. ಅಮಾನಿಕೆರೆ.
ಬೆಂಗಳೂರು ಗ್ರಾಮಾಂತರ ಬ್ರೋ.
ಗ್ರಾಮಾಂತರ ಯಾವನು ಹೇಳಿದ್ದು?
ನಮ್ ಬೆಂಗಳೂರು ಗ್ರಾಮಾಂತರಕ್ಕೆ ಬರೋದು.
ನಾವು ಅಮಾನಿಕೆರೆ ಪಾರ್ಕಲ್ಲಿದ್ದೀವಿ. ಅಮಾನಿಕೆರೆ, ಅಮಾನಿಕೆರೆನೋ ಅಮಾನಿಕೆರೆ ಅಂತೆ.
ನಗರಸಭೆ ಏನು ಕೆಂಗೇರಿ.
ಅಜ್ಜಿ ಎಲ್ಲೋಡ ಕರ್ಕೊಯ್ತಾರೆ ಬೋಟಿಂಗು.
ಬರೋದು ನಮ್ದಿಲ್ಲೇನು
ನಾವು ಆ್ಯಕ್ಚುಲಿ ಇಲ್ಲಿಗೆ ಬಂದಿದ್ದೆ ಬೋಟಿಂಗ್ ಹೋಗೋಣ ಅಂತ, ಬಟ್ ಕೊಡೋ ದುಡ್ಡಿಗೆ ಅದು ವರ್ತಿಲ್ಲ ಅನಿಸ್ತು, ಸೊ ಹೋಗಲಿಲ್ಲ.
ಹಾಂ, ನಾನು ಬೆಳಗ್ಗೆ ಹಾಕೊಂಡಿದ್ದು ಅದನ್ನ
ನೋಡೇ ಕಳ್ದೋಗ್ಬಿಟ್ಟೆ.
ಬ್ರೇಕ್ಫಾಸ್ಟ್ ಇಲ್ಲಿ ಎಲ್ಲ ಪ್ಲಾನ್ ಹಾಕೊಂಡು ಕೂತ್ಕೊಂಡು
ಬ್ರೇಕ್ಫಾಸ್ಟ್ ಹಾಕೊಂಡಿದ್ದ ಅಲ್ಲಿ. ಎಲ್ಲಿದ್ದು ಅಂದ್ರೆ ದುರಂತ ಆಗೈತೆ, ದುರಂತ ಆಗೈತೆ ಅಂತ ಏನು ಅಂತ ಹೇಳ್ತಿಲ್ಲ ಅಣ್ಣ.
ಚಲ್ಲ ಕಣೋ, 8 ಗಂಟೆಗೆ ಹೊರಟು ಬಿಡೋಣ ಭೂತಯ್ಯನ ಅಂಗಡಿಲಿ ನಾಷ್ಟ ಅಂತ ಹಾಕಿದ್ನಲ್ಲ ಗ್ರೂಪಲ್ಲಿ ಮೆಸೇಜ್.
ಅರಿಲ್ ಬೆಳಗ್ಗೆ ನೋಡಿದ್ದು, ಗ್ರೂಪ್ ಕ್ರಿಯೇಟ್ ಮಾಡಿದ್ ಬೆಳಗ್ಗೆ. ದುರಂತ ಏನ್ ಗೊತ್ತಾ, 6 ಗಂಟೆಗೆ ಎದ್ದು 7:30 ಮಲ್ಕೊಂಡು ತಿರ್ಗಾ 7:30 ಅಂತ ಅಲಾರಾಮ್ ಇಟ್ಕೊಂಡು 7 ಗಂಟೆಗೆ ಮಲ್ಕೊಂಡಿದ್ದೆ.
ಇದೇ ದುರಂತ.
ನಾನು ನೈಟ್ ಬರ್ತಾ ಇದೀನಲ್ಲ.
ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡಿದೀವಿ ಅಂತ ಪೈಸಾ ವಸೂಲಾಗ್ಲಿ ಅಂತ 10 ನಿಮಿಷ ಕಾಲ ಕಳ್ದಿ ಪಾರ್ಕಲ್ಲಿ ಮಂದಾರಗಿರಿ ಕಡೆ ಹೊರಟ.
ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ
ನಾವು ಈಗ ಮಂದಾರಗಿರಿ ಹೆಬ್ಬಾಗಿಲಲ್ಲಿದ್ದೀವಿ. ಯಾಕಾಗ ಮೇಲ್ಕ್ ಹೋಗುತ್ತಂದೆ ಮ್ಯಾಮ್ ಗಾಡಿ?
ಅಕ್ಕ ಮೇಲೆ ಏನೈತೆ ನೋಡಕ್ಕೆ? ದೇವಸ್ಥಾನಕ್ಕೆ ಹೋಗಲ್ಲ ಅಂದ್ರೆ ಟಿಕೆಟ್ ತಗೊಬೇಕಾ? ಕೆರೆಗೆ ಹೋಗೋದು ಹಿಂದೆ ಮಾತಾಡಕ್ ಅಕ್ಕ ದುರಂತ ರೀ, ಮಾತಾಡಕ್.
ಅಕ್ಕ ಅಂದ್ರೆ ಎಲ್ಲಿ ಮಾತಾಡ್ತಾರ ಅವರು?
ಆಗಲ್ಲಪ್ಪ, ಮಾರು ಮಾತಾಡ್ತಾರೆ.
ಅಣ್ಣ ಹೆಂಗಣ್ಣ ಗಾಡಿ ಹಚ್ಚೋದು? ಹಾ
ಗಾಡಿ ಕುಡಿದು ಹಚ್ತೀನಿ.
ಅಣ್ಣ ಅಣ್ಣ ಯಾವ ಊರು ನಿಮ್ದು? ಮಾತಾಡ್ಬೇಕು.
ಒಂಥರ ಸರಿ.
ಅದೇ ಕೆರೆ.
ಅಮ್ಮಣ್ಣಿಗೆರೆ ತುಮಕೂರು ನೋಡಿದ್ವಲ್ಲ, ಹಂಗೆ ಬೋರ್ಡ್ ಹೊಡ್ಸ್ಕೊಂಡ್ಬಿಟ್ಟು ಡ್ರಾಪ್ ಹಾಕಿರೋನು, ನಾವೇ ಬರ್ಲಿಲ್ಲ. ಅದೇ ಮೂಕೊಂಡು ಹಿಂದಿರೋದು ಐಲ್ಯಾಂಡು.
ಐಲ್ಯಾಂಡ್ ಅಂದ್ರೆ
ಅದೊಂದು ರೋಡ್ ನಕ್ಸಂದಿನಲ್ಲ, ಆ ಬೆಟ್ಟದಿಂದಲೇ ಬರೋದು.
ಪಾಪ ಅವನಿಗೆ ಪುಂಗ್ರು ಅಂದ್ರೆ ಚೆನ್ನಾಗಿ ಪುಂಗ್ತೀರ ಗುರು.
ಸೆಂಟ್ ಮೇರಿ ಐಲ್ಯಾಂಡ್ ತೋರಿಸಿಲ್ವ ನಿಂಗೆ ಅಲ್ಲಿ?
ಪಿ ಪಿ ಪುಂಗ್ತಾನೆ ಒಬ್ರೆ ಆಡ್ತಾವಲ್ಲ, ಹಂಗ ಆಡ್ತಾವ. ನೀನ್ ಯಾವ ಜನದ ಹತ್ರ ಆಡ್ಸ್ಕೊಳಕ್ ಇದ್ದೆ ಇದ್ದಾಗ ಹಿಂಗ್ ಮಾಡಿನೇ ಅಲ್ಲಿ ಪ್ರೋಟೀನ್ ಕೈ ಉಟ್ಕೊಂಡು ಕರ್ಕೊಂಡು.
ಮಂಜುಂಗ್ ಮೋನಿಕಾ ಡ್ಯಾನ್ಸ್ ಆಡಿಸಿ ಕೆಳಗಡೆ ಕೆರೆ ನೋಡೋಣ ಅಂತ ಹೋದೋ.
ಬೇಡಪ್ಪ,
ನಾಚಿಕೆ ನಾಚಿಕೆ, ಅವ್ರನ್ನ ನೋಡಿದ ತಕ್ಷಣ ನಾಚಿಕೆ ನಿಮಗೆ.
ಏ ಇಲ್ಲ. ಏನ್ ಮಾಡ್ತಿದ್ಯಾ ಅಣ್ಣ? ಏನೋ ತೋರಿಸ್ತೀನಿ, ಸ್ವಲ್ಪ ಗಾಡಿ ಸೈಡ್ಗೆ ಹಾಕು ನೋಡು.
ನೋಡಲಿ, ಅಲ್ಲಿ ನೋಡಲಿ, ಯಾರು ಬೇಕು ಯಾರು ಬೇಕು ಹೇಳೋ ಪಟ್ಟ.
ನಮ್ಮ ಚಿನ್ನಿ ಅಲ್ಲಿರೋ ಒಂದು ಹುಡುಗಿಗೆ ಮನಸೋತಿ ಪ್ರಪೋಸ್ ಮಾಡೋಣ ಅಂತ ಹೂವು ಎಲ್ಲ ಕಿತ್ಕೊಂಡು.
ನನ್ನ ಫ್ರೆಂಡ್ ಅವ್ನು ಕೊಡಕ್ಕೆ ಹೇಳ್ದ ಮೇಡಮ್, ತಗೊಳ್ಳಿ ಅಂತ ಹೇಳಿದೆಲ್ಲ ತಮಾಷೆಗಾಗಿ.
ನಮ್ಮ ಹುಡುಗ ಅವ್ನು ಪ್ರಪೋಸ್ ಮಾಡ್ಕೊಂಡು
ಕಟ್ ಮಾಡು, ಕಟ್ ಮಾಡು.
ಕಟ್ ಮಾಡ್ತೀನಿ ಹೋಗ್ಲಾ.
ಅಣ್ಣ ಎಷ್ಟಣ್ಣ?
ಪ್ರಪೋಸ್ ಮಾಡು ಅಂದರೆ ಹೂವು ಸರಿ ಇಲ್ಲ, ಇಂಪ್ರೆಸ್ ಆಗಲ್ಲ ಅಂದ್ಬಿಟ್ಟು ನೆಲಮಂಗಲ ಹತ್ರ ಹೊರಟ.
ಬೆಳಗ್ಗೆ ಎಲ್ಲಿಂದ ಹೊರಟ್ವೋ ಅಲ್ಲಿಗೆ ವಾಪಸ್ ಬಂದು 5 ಗಂಟೆಗೆ. ನೆಕ್ಸ್ಟು ನಮ್ಮ ಅಣ್ಣವ್ರ ಜೊತೆ ಸಿಗ್ತೀವಿ. ಬಾಯ್ ಬಾಯ್. ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಹೊಡೀರಿ.